ಈ ಮನೋಶಕ್ತಿ ಕಾರ್ಯಾಗಾರದ ಸಂಬಂಧಿತ ವಿಷಯಕ್ಕೆ ಮೀಸಲಿಡೋಣ. ನಿಮ್ಮ ಮನಸ್ಸು, ನಿಮ್ಮ ದೇಹ ಆರಾಮವಾಗಲಿ, ವಿಶ್ರಾಮವಾಗಲಿ, ರಿಲ್ಯಾಕ್ಸ್ ಆಗಲಿ. ನನ್ನ ಜೊತೆ 3 ಬಾರಿ ಓಂಕಾರವನ್ನು ಹೇಳಿ. Take a deep breath. ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮ ಕಣ್ಣುಗಳನ್ನು ತೆರಿಬಹುದು. ಜೀವನ ಅಂದ್ರೆ ಹೋರಾಟ, ಜೀವನ ಅಂದ್ರೆ ಯುದ್ಧ, ಜೀವನ ಅಂದ್ರೆ ಜಿಗುಪ್ಸೆ, ಜೀವನ ಅಂದ್ರೆ ಬರೀ ಕಷ್ಟಗಳೇ. ಹೀಗೆ ಆಲ್ಮೋಸ್ಟ್ ಪ್ರತಿ ದಿನ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಹೀಗೆ ಯೋಚನೆ ಮಾಡಿ ಮಾಡಿ ನಮ್ಮ ಜೀವನದಲ್ಲಿ ಕಷ್ಟಗಳೇ ಹೆಚ್ಚಾಗ್ತಾ ಇದೆ, ದುಃಖಗಳೇ ಹೆಚ್ಚಾಗ್ತಾ ಇದೆ, ಸಮಸ್ಯೆಗಳೇ ಹೆಚ್ಚಾಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಅಧ್ಯಯನಗಳೇ ಹೇಳುವಂಥದ್ದೇನೆಂದ್ರೆ, ರೋಗಗಳು ಬರುವುದು, ಕಾಯಿಲೆಗಳು ಬರುವುದು, 99% ಕಾಯಿಲೆಗಳು ಬರುವುದು ಮನಸ್ಸಿನ ಮೂಲಕ, ಮನೋಜನ್ಯವಾದದ್ದು, ಮನೋರೋಗಕ್ಕೆ ಸಂಬಂಧಪಟ್ಟಿತ್ತು. ಹಾಗಾಗಿ ಇವತ್ತು ಶುಗರ್ ಹೆಚ್ಚಾಗ್ತಾ ಇದೆ, ಮೈಗ್ರೇನ್ ಹೆಚ್ಚಾಗ್ತಾ ಇದೆ, ಬೇರೆ ಬೇರೆ ತರದ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಈ ಮೂಲಕ ನಮ್ಮ ಮನೆಗಳಲ್ಲೂ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಏನು? ನಮ್ಮ ಯೋಚನೆ, ನಮ್ಮ ಚಿಂತನೆ. ನಾವು ನಮ್ಮ ಮನಸ್ಸಿಗೆ ಹೇಳ್ಕೊಂಡು ಬಂದಿರೋದು ಜೀವನ ಅಂದ್ರೆ ಕಷ್ಟ, ಜೀವನ ಅಂದ್ರೆ ಸಮಸ್ಯೆ, ಯಾರಾದ್ರೂ ಈ ದುಡ್ಡನ್ನು ಕಂಡಿಡಿದ್ರಪ್ಪ, ಯಾರಾದ್ರೂ ಈ ಸಂಸಾರ ಅಂದದ್ದನ್ನು ಯಾರಪ್ಪ ಕಂಡಿಡಿದ್ರು, ಹೀಗೆ ಮಾತಾಡ್ತಾ ಇರ್ತೀವಿ, ಹೀಗೆ ಯೋಚನೆ ಮಾಡ್ತಾ ಇರ್ತೀವಿ. ಅದಕ್ಕೆ ಅದೇ ರೀತಿಯ ಜೀವನ ಕಟ್ಕೊಳ್ತಾ ಇದ್ದೀವಿ. ನಾವು ಉಪಾಸನದಲ್ಲಿ ಯೋಚನೆ ಮಾಡೋದು, ನಮ್ಮ ಪ್ರತಿ ಕಾರ್ಯಾಗಾರ, ಪ್ರತಿ ಶಿಬಿರಗಳಲ್ಲಿ ಯೋಚನೆ ಮಾಡೋದು, ಮನುಷ್ಯ ಎಲ್ಲಾ ರೀತಿಯಲ್ಲೂ ಬೆಳಿಬೇಕು. ನೈತಿಕವಾಗಿ, ಭೌತಿಕವಾಗಿ, ಭೌತಿಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲಾ ರೀತಿಯಲ್ಲೂ ಮನುಷ್ಯ ಬೆಳಿಬೇಕು. ಹೀಗೆ ಬೆಳಿಬೇಕಾದ್ರೆ ನಾವೇನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಹಲವಾರು ರೀತಿಯ ಕಾರ್ಯಾಗಾರಗಳನ್ನ, ಹಲವಾರು ರೀತಿಯ ಆಧ್ಯಾತ್ಮಿಕ ಚಟುವಟಿಕೆಗಳನ್ನ ಮಾಡ್ತೀವಿ. ಅದರಲ್ಲಿ ಮೊಟ್ಟ ಮೊದಲಿಗೆ ಪ್ರತಿಯೊಬ್ಬರು ಒಂದ್ಸರಿನಾದ್ರೂ ಭಾಗವಹಿಸಿ ಮೊದಲಿಗೆ ಒಂದು ಎಂಟ್ರಿ ಶಿಬಿರ ಅಂತ ಹೇಳ್ಬಹುದು. ಅಂತ ಶಿಬಿರ, ಅಂತ ಕಾರ್ಯಾಗಾರ ಯಾವುದು ಅಂದ್ರೆ ಮನೋಶಕ್ತಿ. ನಮ್ಮ ಮನಸ್ಸಿನ ಶಕ್ತಿ ಎಂಥದ್ದು, ನಮ್ಮ ಮನಸ್ಸಿನ ಶಕ್ತಿಯನ್ನ ನಾವು ಸರಿಯಾಗಿ ಬಳಸ್ಕೊಳ್ಳೋಕ್ ಸಾಧ್ಯ ಆದ್ರೆ, ನಮ್ಮ ಮನಸ್ಸಿಗೆ ಸರಿಯಾದ ರೀತಿಯಲ್ಲಿ ತರಬೇತಿ ಕೊಟ್ರೆ ನಮ್ಮ ಜೀವನವನ್ನ ನಾವೇ ನಮಗೆ ಬೇಕಾದಂತೆ ಹೇಗೆ ಬದಲಾಯಿಸ್ಕೊಳ್ಬಹುದು ಅಂತ ನಾನೇನು ಹೊಸದಾಗಿ ಹೇಳುವಂಥದ್ದೇನಿಲ್ಲ. ನಮ್ಮ ಪೂರ್ವಿಕರು, ನಮ್ಮ ಋಷಿಗಳು, ಸಾಕ್ಷಾತ್ ಪರಮಾತ್ಮ ಹೇಳಿದ ವಾಕ್ಯಗಳು, ಇದರ ಆಧಾರದ ಮೇಲೆ ನೀವು ನಿಮ್ಮ ಜೀವನವನ್ನು ನಿಮಗೆ ಬೇಕಾದಂತೆ ಬದಲಾಯಿಸ್ಕೊಳ್ಬಹುದು. ಅದಕ್ಕೆ ಯಾವ ರೀತಿಯ ಮಾನಸಿಕ ತಯಾರಿ ಬೇಕು, ಯಾವ ರೀತಿಯಾಗಿ ನಾವು ಪ್ರತಿನಿತ್ಯ ನಮ್ಮ ಜೀವನ ಶೈಲಿಯನ್ನ ರೂಢಿಸ್ಕೋಬೇಕು, ಯಾವ ರೀತಿಯಾಗಿ ನಮ್ಮ ಚಿಂತನೆ ಇರಬೇಕು, ಯಾವ ರೀತಿಯಾಗಿ ನಮ್ಮ ಕೆಲಸ ಇರಬೇಕು ಅಂತ ಕಲಿಸುವಂತಹ ಕಾರ್ಯಾಗಾರ ಈ ಮನೋಶಕ್ತಿ ಕಾರ್ಯಾಗಾರ. ತುಂಬಾ ಜನ ಹೇಳ್ತಾರೆ, ನೋಡ್ರಿ ಹಣ ಇದ್ದವ್ರ ಹತ್ರಕ್ಕೆ ಹಣ ಬರ್ತದೆ ಅಂತ. ಯಾರ ಹತ್ರ ಹಣ ಇದೆ ನೋಡಿ ಅವ್ರ ಹತ್ರನೇ ಹಣ ಬರ್ತಾನೆ ಇದೆ, ಅವರೇ ಶ್ರೀಮಂತರಾಗ್ತಾ ಇದೆ. ಯಾಕೆ? ಯಾರ ಹತ್ರ ಯಶಸ್ಸಿದೆ ಅವರು ಯಶಸ್ಸಿನ ಮೇಲೆ ಯಶಸ್ಸನ್ನು ಗಳಿಸ್ತಾ ಇದ್ದಾರೆ. ಯಾಕೆ? ಯಾರಿಗೆ ಕಷ್ಟಗಳು ಶುರುವಾಯ್ತು ಅವರು ಕಷ್ಟಗಳನ್ನೇ ಪಡ್ತಾ ಇರ್ತಾರೆ, ಕಷ್ಟಗಳ ಮೇಲೆ ಕಷ್ಟ ಹೆಚ್ಚಾಗ್ತಾ ಹೋಗ್ತದೆ. ಯಾಕೆ?
ಯಾರಿಗೆ ಒಂದು ರೋಗ ಶುರುವಾದ್ರೆ ಅವ್ರಿಗೆ ಅದ್ರ ಹಿಂದೆ ಹತ್ತು ಹಲವು ರೋಗಗಳು ಬಂದ್ಬಿಡ್ತವೆ. ಯಾಕೆ? ಮನೆಗಳಲ್ಲಿ ಸಮಸ್ಯೆ ಶುರುವಾದ್ರೆ ಒಬ್ರಾದ್ಮೇಲೆ ಒಬ್ರು ಸಮಸ್ಯೆಗಳಿಗೆ ಸಿಗಾಕೊಳ್ತಾರೆ. ಯಾಕೆ? ಅದಕ್ಕೆ ಕಾರಣ ಏನು? ಅದಕ್ಕೆ ನಮ್ಮ ಋಷಿಗಳು ಪರಿಹಾರ ಏನ್ ಹೇಳಿದ್ದಾರೆ? ಇಲ್ಲಿ ಜ್ಯೋತಿಷ್ಯ ಏನ್ ಕಲಿಸಲ್ಲ, ಜ್ಯೋತಿಷ್ಯದ ಬಗ್ಗೆ ಹೇಳಲ್ಲ. ಆದ್ರೆ ನಿಮ್ಮ ಮನಸ್ಸು, ನಿಮ್ಮ ಚಿತ್ತ, ನಿಮ್ಮ ಬುದ್ಧಿಯನ್ನ ಪ್ರಿಪೇರ್ ಮಾಡ್ಕೊಂಡ್ರೆ ನಿಮ್ಮ ಜೀವನವನ್ನ ಹೇಗೆ ಬದಲಾಯಿಸ್ಕೊಳ್ಬಹುದು. ಸಣ್ಣ ಸಣ್ಣ ವಿಷಯ. ಉಪಾಸನದಲ್ಲಿ ನಾನು ಮೊದಲೇ ಹೇಳಿದಾಗೆ ಇದೊಂಥರ ಬೇಸಿಕ್ ಶಿಬಿರ, ಇದಕ್ಕಿಂತ ಅಡ್ವಾನ್ಸ್ಡ್ ಶಿಬಿರಗಳಿದೆ. ಆದ್ರೆ ಈ ಮನೋಶಕ್ತಿ ಕಾರ್ಯಾಗಾರ ಏನಿದೆ ಇದು ಎಂಟ್ರಿ. ಆ ಎಂಟ್ರಿ ಶಿಬಿರದಲ್ಲೇ ನನ್ನ ಹತ್ತಾರು ವರ್ಷದ ನನ್ನ ಅನುಭವ, ಅದನ್ನ ಬೇರೆಯವರಿಗೆ ಹೇಳ್ತಾ ಹೋದಾಗ ಅವರ ಜೀವನದಲ್ಲಿ ಅದನ್ನು ಬದಲಾಯಿಸ್ಕೊಂಡಾಗ ಅವರು ಯಶಸ್ಸನ್ನ ಗಳಿಸೋಕ್ ಶುರು ಮಾಡಿದ್ರು, ಅವರು ಹಣವನ್ನ ಗಳಿಸೋಕ್ ಶುರು ಮಾಡಿದ್ರು, ಅವರ ಸಂಬಂಧಗಳಲ್ಲಿ ಸುಧಾರಣೆ ಆಯ್ತು. ಹಾಗಾಗಿ ಇದನ್ನು ಹೆಚ್ಚು ಜನಕ್ಕೆ ತಲುಪಿಸಬೇಕು ಅಂತ ಯೋಚನೆ ಮಾಡಿದಾಗ ಇದುವರೆಗೆ ವಿಶೇಷವಾಗಿ 2020-21ರಿಂದಂತೂ ಸಾವಿರಾರು ಜನಕ್ಕೆ ಇದರ ಉಪಯೋಗ ಪಡೆದಿದ್ದಾರೆ ಆನ್ಲೈನ್ ಮೂಲಕ. ಆದ್ರೆ ಈ ವರ್ಷ 2025ರಲ್ಲಿ ಯೋಚನೆ ಮಾಡಿದ್ವು, ಹೆಚ್ಚು ಜನಕ್ಕೆ ಇದು ತಲುಪಬೇಕು, ಸಾಮಾನ್ಯರಿಗೂ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ಜಿಲ್ಲೆಯಲ್ಲಿ ಕಾರ್ಯಾಗಾರ ಆದ್ರೆ ಒಳ್ಳೇದು ಅಂತ ನಾವು ಯೋಚನೆ ಮಾಡ್ತಾ ಇದ್ವು. ಜಸ್ಟ್ ನಾವು ಅನ್ಕೊಳ್ತಾ ಇದ್ವು. ಆದ್ರೆ ನಮ್ಮ ಶ್ರೀ ಉಪಾಸಕರುಗಳು ಅಂದ್ರೆ ನಮ್ಮ ಶಿಬಿರಕ್ಕೆ ಬಂದವರು, ನಮ್ಮ ಶಿಬಿರದಲ್ಲಿ ಭಾಗವಹಿಸಿದವರು, ಆ ಶಿಬಿರದಿಂದ ಫಲವನ್ನ ಪಡೆದವರು, ಅವರ ಜೀವನದಲ್ಲಿ ಬದಲಾಯಿಸ್ಕೊಂಡಂತವರು, ಗುರುಗಳೇ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಊರಿನಲ್ಲಿ ಕಾರ್ಯಾಗಾರ ಮಾಡಿ ಅಂತ ಅವರುಗಳೇ ಬಂದು ಅದಕ್ಕೆ ಬೇಕಾದಂತ ಎಲ್ಲಾ ವ್ಯವಸ್ಥೆಗಳನ್ನು ಜೋಡಿಸ್ತಾ ಇದ್ದಾರೆ. ಅದರಲ್ಲಿ ಒಂದು ಈ ಸುಳ್ಯದ ಗೌಡ ಸಮುದಾಯ ಭವನದಲ್ಲಿ ನಡೀತಾ ಇರುವಂತ ಕಾರ್ಯಾಗಾರ. ನಮ್ಮ ದಕ್ಷಿಣ ಕನ್ನಡದ ಹಲವಾರು ಜನ ಶ್ರೀ ಉಪಾಸಕರು ಅಂದ್ರೆ ವಾಲಂಟಿಯರ್ಸ್ಗಳು ಸೇರಿ ಈ ಕಾರ್ಯಾಗಾರವನ್ನ ಆಯೋಜನೆ ಮಾಡಿದ್ದಾರೆ. ಅತ್ಯಂತ ಕಡಿಮೆ ಶುಲ್ಕದಲ್ಲಿ, ಫೀಸ್ನಲ್ಲಿ ಹೆಚ್ಚು ಜನಕ್ಕೆ ಫಲ ಸಿಗಬೇಕು, ಪ್ರಯೋಜನ ಆಗಬೇಕು ಅನ್ನುವ ದೃಷ್ಟಿಯಿಂದ ಈ ಕಾರ್ಯಾಗಾರವನ್ನ ಫೆಬ್ರವರಿ 9 ಬೆಳಗ್ಗೆ 9:30ರಿಂದ ಸಂಜೆ 4 ಗಂಟೆ ತನಕ ಇರ್ತದೆ. ಅಲ್ಲಿ ಧ್ಯಾನದ ವಿಧಾನ, ವಿಶ್ವಾಕರ್ಷಣ ಧ್ಯಾನ ವಿಧಾನ ಮತ್ತು ಸಾಮಾನ್ಯವಾದಂತಹ ಹಾರ್ಟ್ಫುಲ್ನೆಸ್ ಅನ್ನುವಂಥ ಧ್ಯಾನ ವಿಧಾನ ಮತ್ತು ಧನಾಕರ್ಷಣೆಯನ್ನ ಮಾಡಲಿಕ್ಕೆ ಸಂಬಂಧಪಟ್ಟಂತ ಕೆಲವು ಮುದ್ರೆಗಳು, ಅತ್ಯಂತ ಪರಿಣಾಮಕಾರಿಯಾದಂಥ ಮುದ್ರೆಗಳು, ಹೀಗೆ ಬೇರೆ ಬೇರೆ ತರಹದ ಆ ಕಾರ್ಯಾಗಾರದಲ್ಲಿ ಎಷ್ಟು ನೀವು ಕಲಿಬಹುದೋ ಮನಸ್ಸಿಗೆ ಸಂಬಂಧಪಟ್ಟಂತೆ, ಸುಪ್ತ ಮನಸ್ಸಿಗೆ, ಸಬ್ಕಾನ್ಶಿಯಸ್ ಮೈಂಡ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಜೀವನ ಶೈಲಿಯನ್ನ ಬದಲಾಯಿಸ್ಕೊಳ್ಳೋ ದೃಷ್ಟಿಯಿಂದ, that means ಯಶಸ್ಸನ್ನು ಗಳಿಸ್ಲಿಕ್ಕೆ ಯಾವ ರೀತಿಯ ಜೀವನ ನಮ್ದಾಗಿರ್ಬೇಕು, ಹೇಗೆ ಯೋಚನೆ ಮಾಡಬೇಕು, ಯಾವ್ಯಾವ ರೀತಿಯ ಕಾರ್ಯಗಳನ್ನ ನಾವು ಮಾಡ್ತಾ ಹೋದ್ರೆ ಯಶಸ್ಸನ್ನ ಗಳಿಸ್ತೀವಿ ಅನ್ನೋದನ್ನ ಕಲಿಸ್ತಾ ಹೋಗ್ತೀವಿ. ಅದನ್ನ ಪ್ರತಿನಿತ್ಯ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಖಂಡಿತವಾಗಿ ಕೆಲವೇ ದಿನದಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ಕಾಣಬಹುದು. ಮತ್ತು ಅದಕ್ಕೆ ನಿಮ್ಮ ಶ್ರದ್ಧೆಯು ಬಹಳ ಮುಖ್ಯವಾದದ್ದು. ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು, ಶ್ರದ್ಧವಾನ್ ಲಭತೆ ಜ್ಞಾನಂ. ಯಾರಿಗೆ ಶ್ರದ್ಧೆ ಇದೆ ಅವನು ಜ್ಞಾನವನ್ನ ಪಡಿತಾನೆ, ಅರ್ಥಾತ್ ಫಲವನ್ನ ಪಡಿತಾನೆ ಅಂತ. ಹಾಗಾಗಿ ಯಾರು ಶ್ರದ್ಧೆಯಿಂದ ಆ ಕಾರ್ಯಾಗಾರದಲ್ಲಿ ಭಾಗವಹಿಸ್ತೀರೋ, ನಾನು ಅಷ್ಟೇ ಶ್ರದ್ಧೆಯಿಂದ, ನೀವು ಎಷ್ಟು ಒಂದು ಹೆಜ್ಜೆ ಇಟ್ಟರೆ ನಾನು 5 ಹೆಜ್ಜೆ ಇಟ್ಟು, ನೀವು ಎಷ್ಟು ಶ್ರದ್ಧೆಯಿಂದ 5% ಶ್ರದ್ಧೆಯಿಂದ ಭಾಗವಹಿಸಿದ್ರೆ ನಾನು 100ಕ್ಕೆ 100% ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಆ ಜ್ಞಾನವನ್ನ ಬೆಳಗ್ಗೆಯಿಂದ ಸಂಜೆಯವರೆಗೆ ದಾರಿ ಎರೆಯುವಂತ ಪ್ರಯತ್ನ ಮಾಡ್ತೀನಿ. ಆ ದೃಷ್ಟಿಯಿಂದ ದಕ್ಷಿಣ ಕನ್ನಡ ಮತ್ತು ದೂರದವರು ಆದ್ರೂ ತೊಂದರೆ ಇಲ್ಲ. ನಮ್ಮ ದೀಕ್ಷಾ ಕಾರ್ಯಕ್ರಮಗಳಿಗೆ ವಿದೇಶದಿಂದ ಕೂಡ ದೀಕ್ಷೆಗೋಸ್ಕರ ಬರ್ತಾರೆ ಬೆಂಗಳೂರಿಗೆ. ಅಂಥದ್ರಲ್ಲಿ ಬೆಂಗಳೂರಿನ ಅಥವಾ ಬೇರೆ ಬೇರೆಯ ಜಿಲ್ಲೆಯಿಂದ ಅಲ್ಲಿಗೆ ಬರಬಾರದು ಅಂತ ಏನಿಲ್ಲ. ಯಾರ್ಯಾರಿಗೆ ಸಾಧ್ಯ ಇದೆ, ವಿಶೇಷವಾಗಿ ನಾ ಹೇಳೋದು ವಿದ್ಯಾರ್ಥಿಗಳು. ಇವತ್ತು ಗುರಿ, ದಿಕ್ಕು, ದೆಸೆ ಇಲ್ಲದೆ ಓದ್ತಾ ಇದ್ದಾರೆ, ಆದ್ರೆ ಎಕ್ಸಾಮಿಗೆ ಮಾತ್ರ ಓದ್ತಾ ಇದ್ದಾರೆ. ಜೀವನಕ್ಕಾಗಿ ಏನು ಹಾಗಾದ್ರೆ, ಗುರಿಯನ್ನ ತಲುಪಕ್ಕಾಗಿ ಏನು ಹಾಗಾದ್ರೆ? ಹಾಗಾಗಿ ವಿದ್ಯಾರ್ಥಿಗಳು ಎಲ್ಲರೂ ಕೂಡ, ಅದು ಎಕ್ಸಾಮ್ ಟೈಮ್ ಆದ್ರೂ ಅಡ್ಡಿ ಇಲ್ಲ, ಭಾನುವಾರ ಇದೆ, ಬೆಳಗ್ಗೆಯಿಂದ ಸಂಜೆ ತನಕ ಅಷ್ಟೇ ಇದೆ. ಅದರಲ್ಲಿ ಭಾಗವಹಿಸಿದ್ರೆ ಎಕ್ಸಾಮ್ ನಲ್ಲಿ ನಮ್ಮ ಸ್ಟೇಟ್ ಆಫ್ ಮೈಂಡ್ ಹೇಗೆ ಇಟ್ಕೋಬೇಕು ಅನ್ನೋದು ಗೊತ್ತಾಗ್ತದೆ. ವಿದ್ಯಾರ್ಥಿಗಳು ಅಷ್ಟೇ ಅಲ್ಲದೆ ವಿಶೇಷವಾಗಿ ತಂದೆ ತಾಯಂದಿರು, ವಿದ್ಯಾರ್ಥಿಗಳನ್ನ ಒಂದಷ್ಟು ತಿದ್ದುಬಿಡ್ಬಹುದು, ಆದ್ರೆ ತಂದೆ ತಾಯಿರನ್ನ ತಿದ್ದುದು ಕಷ್ಟ. ಹಾಗಾಗಿ ವಿಶೇಷವಾಗಿ ತಂದೆ ತಾಯಂದಿರು, ಪೋಷಕರು ಯಾರಿದ್ದೀರಿ, ಅವರೂ ಕೂಡ ಆ ಕಾರ್ಯಾಗಾರದಲ್ಲಿ ಭಾಗವಹಿಸ್ಬೇಕೆ. ತಮ್ಮ ಮಕ್ಕಳ ಜೀವನವನ್ನು ರೂಪಿಸುವಲ್ಲಿ ಅವರ ಪಾತ್ರ ದೊಡ್ಡದು. ಹಾಗಾಗಿ ಕಾರ್ಯಾಗಾರ ತಂದೆ ತಾಯಂದಿರಿಗೂ ಹೆಲ್ಪ್ ಆಗ್ತದೆ. ಎಲ್ಲಾ ರೀತಿಯಲ್ಲಿ ಒಬ್ಬ ರೈತ ಇರ್ಬೋದು, ಸಾಮಾನ್ಯ ರೈತ ಇರಬಹುದು, ಒಬ್ಬ ಕ್ಲರ್ಕ್ ಇರ್ಬೋದು, ಪ್ರೊಫೆಸರ್ ಇರ್ಬೋದು, ಅತ್ಯಂತ ಉನ್ನತವಾದ ಕಾರ್ಯದಲ್ಲೇ ತೊಡಗಿರಬಹುದು. ಆದ್ರೆ ಜೀವನದ ವಿಧಾನವನ್ನ ಕಲೀಲಿಕ್ಕೆ, ಜೀವನವನ್ನ ಇನ್ನೂ ಬದಲಾಯಿಸ್ಕೊಳ್ಳಿಕ್ಕೆ ಈ ಸಾಮಾನ್ಯವಾದ ಶಿಬಿರ, ಇದನ್ನೇನೋ ದೊಡ್ಡ ಮಟ್ಟದಲ್ಲಿ ನಿಮ್ಗೇನು ಹೈಪ್ ಕ್ರಿಯೇಟ್ ಮಾಡಲ್ಲ ನಾನು, ಆದ್ರೆ ಸಾಮಾನ್ಯವಾದದ್ದು. ಆದ್ರೆ ನಿಮ್ಮ ಜೀವನದಲ್ಲಿ ಜೋಡಿಸ್ಕೊಳ್ತಾ ಹೋದ್ರೆ ನಾನು ಹೇಳುವಂತ ವಿಷಯಗಳನ್ನ ಅಸಾಮಾನ್ಯವಾದದ್ದನ್ನ ಘಟಿಸ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ವಿದ್ಯಾರ್ಥಿಗಳು, ತಂದೆ ತಾಯಿಯಂದಿರು, ಸಾಮಾನ್ಯ ರೈತ ಇರಬಹುದು, ಸಾಮಾನ್ಯ ಉದ್ಯೋಗಿ ಇರಬಹುದು, ದೊಡ್ಡ ಉದ್ಯೋಗದಲ್ಲಿ ಇರಬಹುದು, ಆದ್ರೆ ಒಟ್ಟಾರೆಯಾಗಿ ಪ್ರತಿಯೊಬ್ಬರೂ ಭಾಗವಹಿಸಲೇಬೇಕಾದಂತ ಕಾರ್ಯಾಗಾರ. ಮತ್ತು ಅದರ ಜೊತೆಗೆ ಅಧ್ಯಾಪಕರು, ಟೀಚರ್ಸ್ಗಳು, ಪ್ರೊಫೆಸರ್ಗಳು ಯಾರಿದ್ದಾರೆ, ಇವ್ರು ಎಲ್ರಿಗೂ ಕೂಡ ಇದು ಒಂದು ರೀತಿಯಲ್ಲಿ ಸಹಕಾರಿಯಾಗುವಂತ ಕಾರ್ಯಾಗಾರ. ಹಾಗಾಗಿ ತಾವೆಲ್ಲರೂ ತಪ್ಪದೆ ಆ ದಿನದ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅದ್ರ ಉಪಯೋಗವನ್ನ ಪಡೀರಿ. ಮತ್ತು ನಾವು ಎಷ್ಟೇ ಹೇಳಿದ್ರೂ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳು ಕೂಡ ಬರ್ತವೆ. ಆ ದಿನಗಳಲ್ಲಿ 1-1.5 ಗಂಟೆಗಳು ಕೂಡ ಪ್ರಶ್ನೋತ್ತರಕ್ಕೂ ನಾವು ಮೀಸಲಿಟ್ಟಿದ್ದೀವಿ. ನಿಮಗೆ ಯಾವುದೇ ತರದ ಯಶಸ್ಸನ್ನ, ಹಣವನ್ನ, ಜೀವನವನ್ನ ಕಟ್ಕೊಳ್ಳಿಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬಂದ್ರೆ, ಅಡ್ಡಿಗಳು ನಿಮಗಿದ್ರೆ ಅದು ಹೇಗೆ ನಿವಾರಿಸ್ಕೋಬೇಕು ಅನ್ನೋದಕ್ಕೆ ನನಗೆ ನನ್ನ ಜ್ಞಾನದಲ್ಲಿ ಏನಿದೆ, ನಾನು ತಿಳಿದದ್ರಲ್ಲಿ ಏನಿದೆ, ನನ್ನ ಗುರು ಪರಂಪರೆಯಿಂದ ಬಂದಂಥದ್ರಲ್ಲಿ ಏನ್ ಹೇಳ್ಬೋದು, ಅದನ್ನೆಲ್ಲವನ್ನು ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಆ ದೃಷ್ಟಿಯಿಂದ ನೀವು, ನಿಮ್ಮ ಸ್ನೇಹಿತರು, ವಿಶೇಷವಾಗಿ ವಿದ್ಯಾರ್ಥಿಗಳು, ಪೋಷಕರು ತಪ್ಪದೆ ಆ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅದರ ಉಪಯೋಗ ಪಡೀರಿ ಅಂತ ನಾನು ಪ್ರೀತಿಪೂರ್ವಕವಾಗಿ ಆಗ್ರಹಿಸ್ತೀನಿ. ಇದು ಇಂಟ್ರಡಕ್ಟರಿ ಸೆಷನ್. ಇಲ್ಲೇನು ನಾನು ಇನ್ನು ಇದಕ್ಕಿಂತ ಹೆಚ್ಚು ಹೇಳಕ್ ಹೋಗಲ್ಲ. ಹೇಳಿದರೆ ಅದು ಇನ್ನು ಬೇರೆಯ ಬರಲೇಬೇಕು ಅನ್ನೋ ತರ ಆಗ್ತದೆ. ಯಾರು ಜೀವನದಲ್ಲಿ ಯಶಸ್ಸನ್ನು ಗಳಿಸಬೇಕು ಅಂತಿದ್ದೀರಿ, ಯಾರು ಜೀವನದಲ್ಲಿ ಇಲ್ಲ ನನ್ಗೆ ಏನನ್ನಾದ್ರೂ ಮಾಡ್ಬೇಕಪ್ಪ, ಬರೀ ಕೊರಗ್ತಾನೆ ಇದ್ದೀನಿ ಅಂತಿದ್ದೀರಿ, ಇದೊಂದು ಸ್ವಲ್ಪ ದಾಟಿ ಯೋಚನೆ ಮಾಡುವಂತ ಶಕ್ತಿ ಬೇಕು ಅಂತ ಯಾರ್ಯಾರು ಬಯಸ್ತೀರಿ ಅವರೆಲ್ರಿಗೂ ಈ ಕಾರ್ಯಾಗಾರಕ್ಕೆ ಸ್ವಾಗತ. ಫೆಬ್ರವರಿ 9ನೇ ತಾರೀಕು ಗೌಡ ಸಮುದಾಯ ಭವನ, ಸುಳ್ಯ, ದಕ್ಷಿಣ ಕನ್ನಡದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಆ ಜಗನ್ಮಾತೆ ನಿಮ್ಮೆಲ್ಲರಿಗೂ ನಿಮ್ಮ ಜೀವನದ ಉದ್ದೇಶವನ್ನ, ಗುರಿಯನ್ನ ತಲುಪುವಂತ ಶಕ್ತಿ ಸಾಮರ್ಥ್ಯವನ್ನ ಕೊಡ್ಲಿ. ಅದಕ್ಕೆ ನಮ್ಮ ಮನೋಶಕ್ತಿ ಕಾರ್ಯಾಗಾರ ಒಂದು ಮೆಟ್ಟಿಲಾಗ್ಲಿ ಅಂತ ಆಶಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಿಮಗೇನೇ ಪ್ರಶ್ನೆಗಳಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಹೆಚ್ಚಿನ ಮಾಹಿತಿ ಬೇಕಾದರೂ ನಮ್ಮ ಶ್ರೀ ಉಪಾಸಕರು ವಾಲಂಟಿಯರ್ಸ್ಗಳಿಗೆ ನೀವು ಫೋನ್ ಮಾಡಿ ಮಾಹಿತಿ ತಗೋಬಹುದು. ಮತ್ತು ನಾವು ಈಗ ಫೆಬ್ರವರಿ 9ಕ್ಕಿದೆ ಅಂತ ಹೇಳಿದ್ರೆ